ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮದ ಶ್ರೀ ಮಾಧವಾನಂದ ಆಶ್ರಮದ ಹತ್ತಿರ ರಾಜ್ಯಸಭಾ ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರು ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತ ದೇಶವು ವಿವಿಧತೆಯಲ್ಲಿ ಏಕತೆ ಇರುವ ದೇಶ, ಅನೇಕ ಸಂಪ್ರದಾಯಗಳನ್ನು ಇರುವ ದೇಶವಾಗಿದೆ. ಸುಖ ಶಾಂತಿ ನೆಮ್ಮದಿಯಿಂದ ಇರುವುದು ಆಧ್ಯಾತ್ಮಿಕತೆಯ ಉದ್ದೇಶವಾಗಿದೆ. ಪುಣ್ಯಕ್ಷೇತ್ರಗಳ ದರ್ಶನದಿಂದ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಭಾಗಿಯಾಗುವುದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಇಡಲು ಸಾಧ್ಯ. ಇವತ್ತು ಮಾಧವಾನಂದ ಆಶ್ರಮದ ಸಮುದಾಯ ಭವನ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಆದಷ್ಟು ಬೇಗನೆ ಕಾಮಗಾರಿ ಮುಗಿದು ಭಕ್ತರಿಗೆ ಈ ಸಮುದಾಯ ಭವನ ಉಪಯೋಗವಾಗಲಿ ಎಂದರು. ಬಳಿಕ ಬಿಜೆಪಿ ರೈತ ಮೋರ್ಚಾದ ನಿಕಟಪೂರ್ವ ಉಪಾಧ್ಯಕ್ಷರಾದ ದುಂಡಪ್ಪ ಬೆಂಡವಾಡೆ ಅವರು ಮಾತನಾಡಿ, ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ ಅವರು ಸ್ವ ಇಚ್ಛೆಯಿಂದ ನಮ್ಮ ಗ್ರಾಮದ ಮಾಧವಾನಂದ ಆಶ್ರಮಕ್ಕೆ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಅವರಿಗೆ ಭಕ್ತರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ ಹಾಗೂ ಅವರು ಮತ್ತೊಮ್ಮೆ ರಾಜ್ಯಸಭಾ ಸದಸ್ಯರು ಆಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಮುಕುಂದ್ ಮಹಾರಾಜರು, ಶಂಕರಪ್ಪ ಮಹಾರಾಜರು, ರಾಮಣ್ಣ ಮಹಾರಾಜರು, ಅಪ್ಪಾಸಾಹೇಬ್ ಮಹಾರಾಜರು, ಸದಾಶಿವ ಮಹಾರಾಜರು, ತಮ್ಮಣ್ಣಪ್ಪ ಮಹಾರಾಜರು, ವಸಂತ ಮಹಾರಾಜರು, ಸುಭಾಷ್ ಮಹಾರಾಜರು, ಬಾಳಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ಭೀಮಗೌಡ ಪಾಟೀಲ್, ದುಂಡಪ್ಪ ಪಾಟೀಲ್, ಮಾರುತಿ ನರಗುಂದೆ, ಚಿದಾನಂದ ಮಗ್ದೂಮ್, ಶಿವಾನಂದ ಭೇಂಡವಾಡೆ, ವಿವೇಕ್ ನರಗುಂದೆ, ಕುಮಾರ್ ಪಾಟೀಲ್, ಶ್ರವಣ್ ಸನದಿ, ರೋಹಿತ್ ಮಿರ್ಜೆ, ಸುನಿಲ್ ಶಿರ್ಗಾಮಿ, ಮಹಾದೇವ್ ಬೆಂಡವಾಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಳೆದ ಹಲವಾರು ವರ್ಷಗಳಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ನನ್ನೊಂದಿಗೆ ಅನೇಕ ರೈತಪರ ಹೋರಾಟಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ದುಂಡಪ್ಪ ಬೆಳವಾಡಿ ಅವರು ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರು, ಬಹುಶಃ ಒಂದು ಅಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿದ್ವಿ ಅಂತೇಳಿ ನಾನು ಭಾವಿಸ್ತೇನೆ. ನಾನು ಪ್ರಾರಂಭದಲ್ಲಿ ತಮ್ಮೆಲ್ಲ ಕ್ಷಮೆಯನ್ನು ಕೂಡ ಕೋರ್ತೇನೆ. ಯಾಕಂದ್ರೆ ನಿಮ್ಮದೇ ಆದಂತಹ ಸಮಯಬದ್ಧ ಕಾರ್ಯಕ್ರಮ ನೀವು ಮಾಡ್ತಿರ್ತೀರಿ. ನಾವು ರಾಜಕಾರಣಿಗಳು ಬಂದ ಕೂಡಲೇ ಏನಾಗ್ತದೆ, ನಮ್ಮ ಸಮಯಕ್ಕೆ ತಗೊಂಡು ಹೋಗಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಯಾಕಂದ್ರೆ ನಾವು ಮೊದಲೇ ಬರ್ತೀವಿ, ಇಲ್ಲ ಲೇಟ್ ಆಗಿ ಬರ್ತೀವಿ, ಬಂದ್ರೆ ಸುಮ್ಮನೆ ಮತ್ತೆ ಲಘು ಹೋಗಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ. ಯಾಕಂದ್ರೆ ಅದು ಅನಿವಾರ್ಯ. ನಾವು ಬಹಳಷ್ಟು ಕಡೆ ಜನರ ಅಪೇಕ್ಷೆ ಇರೋದ್ರಿಂದ ಎಲ್ಲ ಕಡೆ ಹೋಗ್ಬೇಕು. ಆದ್ರೆ ಅಧ್ಯಾತ್ಮ ಅನ್ನುವಂಥದ್ದು ಹಂಗಲ್ಲ. ಅಧ್ಯಾತ್ಮ ಏನಂತಂದ್ರ ಎಲ್ಲವನ್ನು ಮರೆತು ಭಗವಂತನಲ್ಲಿ ಲೀನ ಆಗ್ಲಿಕ್ಕೆ ನಮ್ಮನ್ನು ನಾವು ಮರ್ತ ಕೊಡ್ಬೇಕಾಗ್ತದೆ. ಅದು ಅಧ್ಯಾತ್ಮ. ಅವಾಗನ ಅವ್ರಿಗೆ ಹಿಡಿಸ್ತದ ಮತ್ತು ತಿಳಿತದ. ಗಡಬಡಿ ಮಾಡೋರಿಗೆ ಇಲ್ಲಿ ಇದ್ದ ಅಲ್ಲಿ ಶರೀರ ಇಲ್ಲಿ, ನನ್ನ ಚಿತ್ತ ಅಲ್ಲಿ ಅಂತಂದ್ರೆ ಅದು ತಿಳಿಯಂಗಿಲ್ಲ ಅಧ್ಯಾತ್ಮ.
ನಿಮಗೆ ಯಾರಿಗೂ ಆ ಚಿಂತೆ ಇಲ್ಲ, ನೀವು ಆರಾಮ ಕೊಡ್ಬೋದು. ಹೀಗಾಗಿ ನಡು ಡಿಸ್ಟರ್ಬ್ ಮಾಡುವಂಥದ್ದಾಯ್ತು ಅಂತ ಹೇಳಿ ಪ್ರಾರಂಭದಲ್ಲಿ ತಮ್ಮ ಕ್ಷಮೆಯನ್ನು ಕೋರಿ, ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಕಂಡಂತ ದೇಶ. ಅನೇಕ ಸಂಪ್ರದಾಯಗಳು ನಮ್ಮೊಳಗೆ. ಈಗ ಹೆಂಗ ಇಂಚಗೇರಿ ಸಂಪ್ರದಾಯ ಅಂತ ಹೇಳಿ ನಾವು ಕರಿತೀವಿ, ಆ ರೀತಿ ಅನೇಕ ಸಂಪ್ರದಾಯಗಳು ಈ ದೇಶದೊಳಗೆ ಬೆಳೆದು ಬಂದವು. ಅದು ದ್ವೈತ ಸಂಪ್ರದಾಯ ಇರ್ಬೋದು, ಅದ್ವೈತ ಸಂಪ್ರದಾಯ ಇರ್ಬೋದು, ಸಿದ್ಧಾರೂಢ ಪರಂಪರೆ ಇರ್ಬೋದು. ಹಿಂಗೆ ಹೇಳ್ತಾ ಹೋದ್ರೆ ನೂರಾರು ಪರಂಪರೆಗಳು ಈ ದೇಶದೊಳಗೆ ಹುಟ್ಟಿದಾವ. ಅವರೆಲ್ಲರದು ಒಂದೇ ತತ್ವ ಏನಂತಂದ್ರ, ನಾವು ಶಾಂತಿಯಿಂದ ಇರಬೇಕು, ಎಲ್ಲರೂ ಸಹಬಾಳ್ವೆಯಿಂದ ಇರಬೇಕು, ಎಲ್ಲರೂ ಪರಸ್ಪರ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅನ್ನೋದು ಎಲ್ಲರದು ಆಧ್ಯಾತ್ಮದ ಒಟ್ಟು ತಿರುಳಾಗಿದೆ. ಹೀಗಾಗಿ ನಾವು ದೇಶ ಅಂದ್ಕೂಡಲೇ ನೋಡ್ತೀವಿ, ನಾವು ಇರೋದು ಕರ್ನಾಟಕದವ್ರು, ಆದ್ರೆ ನಾವು ತೀರ್ಥಯಾತ್ರೆ ಮಾಡೋ ಸಂದರ್ಭದೊಳಗ ಚಾರಧಾಮ ಅಂತೀವಿ ನಾವು. ಯಾವ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂತ ನಾಲ್ಕು ಧಾಮಗಳು, ಆ ನಾಲ್ಕು ಧಾಮಗಳನ್ನ ನಾವು ದೇಶದ ಯಾವುದೇ ಮೂಲೆಯಾಗಿದ್ರೂ ಕೂಡ ನಾವು ನೋಡ್ಲಿಕ್ಕೆ ಪ್ರಯತ್ನವನ್ನ ಬಯಸ್ತೀವಿ. ಯಾವ ಆಧ್ಯಾತ್ಮ ಕ್ಷೇತ್ರವನ್ನ ಸುತ್ತುವರಿಬೇಕಂತಂದ್ರ ಯಾವ ಉತ್ತರಾಖಂಡದಲ್ಲಿರ್ತಕ್ಕಂಥ ಬದ್ರಿನಾಥ್ ಇರ್ಬೋದು, ಅಥವಾ ಗುಜರಾತ್ನಲ್ಲಿರ್ತಕ್ಕಂಥ ದ್ವಾರಕಾಧೀಶ್ ಇರ್ಬೋದು, ಅಥವಾ ಒಡಿಶಾದಲ್ಲಿರ್ತಕ್ಕಂಥ ಜಗನ್ನಾಥ ಪುರಿ ಇರ್ಬೋದು, ಅಥವಾ ತಮಿಳುನಾಡಲ್ಲಿರ್ತಕ್ಕಂಥ ರಾಮೇಶ್ವರ ಇರ್ಬೋದು. ಆ ಚಾರಧಾಮಗಳನ್ನ ಒಂದ್ಸಲ ಜೀವನದಾಗ ನೋಡ್ಬೇಕು ಅಂತ ಹೇಳಿ ನಮ್ಮ ಜನ ಹಂಬಲಿಸ್ತಾರ ಮತ್ತು ಎಲ್ಲ ಕಡೆ ಹೋಗ್ತಾರೆ. ಕಾರಣ ಏನು? ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಂಪ್ರದಾಯ ಬೇರೆ, ಆದ್ರೆ ಉತ್ತರಾಖಂಡದಲ್ಲಿರ್ತಕ್ಕಂಥ ಆ ಜನರ ಸಂಪ್ರದಾಯನ ಬೇರೆ, ರಾಮೇಶ್ವರದಲ್ಲಿ ತಮಿಳುನಾಡಲ್ಲಿರ್ತಕ್ಕಂಥ ಆ ಜನರ ಸಂಪ್ರದಾಯನ ಬೇರೆ, ಜಗನ್ನಾಥಪುರಿಯಲ್ಲಿರ್ತಕ್ಕಂಥ ಒರಿಸ್ಸಾದಲ್ಲಿರ್ತಕ್ಕಂಥ ಸಂಪ್ರದಾಯ ಬೇರೆ. ಈ ನಾಲ್ಕು ದಿಕ್ಕಿನೊಳಗೆ ನಾಲ್ಕು ನಮೂನೆ ಸಂಪ್ರದಾಯ ಇದ್ರೂ ಕೂಡ ನಾವು ಎಲ್ಲರೂ ಅದನ್ನು ನಂಬ್ತೀವಿ, ಅದನ್ನ ಒಪ್ತೀವಿ, ಅದನ್ನ ಅನುಕರಣೆ ಮಾಡ್ತೀವಿ ಎಲ್ಲರೂ. ಕಾರಣ ಏನಂದ್ರೆ, ಒಟ್ಟು ದೇಶ ಎಷ್ಟ ದೊಡ್ಡದಿದ್ರು ಕೂಡ ನಮ್ಮ ಧರ್ಮ ಒಂದೇ ಅದ ಅನ್ನುವಂತ ಹಿನ್ನೆಲೆಯೊಳಗ ನಮ್ಮ ವಿಚಾರಗಳು ಕೂಡ ಒಂದೇ ಅದ. ಸಂಪ್ರದಾಯ ಏನೇ ಇರ್ಬೋದು, ಅದರ ಕೊನೆಗೆ ಅದರ ತಿರುಳು ಒಂದೇ ಅದ ಅನ್ನುವಂತ ಹಿನ್ನೆಲೆಯೊಳಗ ಹಿಂದಿನ ನಮ್ಮ ಅನೇಕ ಮಹಾತ್ಮರು ಆ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿ ನಮಗೆ ಮಾದರಿಯಾಗಿದ್ದಾರೆ. ಕೇವಲ ಅಷ್ಟಕ್ಕೇ ನಿಲ್ಲಿಲ್ಲ, ದ್ವಾದಶ ಜ್ಯೋತಿರ್ಲಿಂಗಗಳಂತ ಕರಿತೀವಿ ನಾವು. ಯಾವ ಸೋಮನಾಥ ಇರ್ಬೋದು, ಉಜ್ಜಯಿನಿಯ ಮಹಾಕಾಳೇಶ್ವರ ಇರ್ಬೋದು, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಓಂಕಾರೇಶ್ವರ ಇರ್ಬೋದು, ಆಂಧ್ರದಲ್ಲಿರ್ತಕ್ಕಂಥ ಶ್ರೀಶೈಲದ ಮಲ್ಲಿಕಾರ್ಜುನ ಇರ್ಬೋದು, ವೈಜನಾಥ್ ಇರ್ಬೋದು, ಆ ಕಡೆ ಮತ್ತು ಉತ್ತರಾಖಂಡದಲ್ಲಿ ಇರ್ತಕ್ಕಂಥ ಕೇದಾರನಾಥ್ ಇರ್ಬೋದು, ನಾಗೇಶ್ವರ ಇರ್ಬೋದು, ತ್ರಂಬಕೇಶ್ವರ ಇರ್ಬೋದು, ಭೀಮಾಶಂಕರ್ ಇರ್ಬೋದು, ರಾಮೇಶ್ವರ ಇರ್ಬೋದು, ಕೃಷ್ಣೇಶ್ವರ ಇರ್ಬೋದು, ಕಾಶಿ ವಿಶ್ವನಾಥ್ ಇರ್ಬೋದು, ಉತ್ತರ ಪ್ರದೇಶ. ಎಲ್ಲ ಲಿಂಗಗಳು ಅಂದ್ರೆ ಬಾರ ಜ್ಯೋತಿರ್ಲಿಂಗಗಳನ್ನು ಕೂಡ ಅದು ಯಾವುದೇ ರಾಜ್ಯದಾಗಿದ್ರು ಕೂಡ ಈ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಆಯ್ತಂದ್ರ ನಾವು ಜೀವನ ಪಾವನ ಆಯ್ತು ಅನ್ಕೋತೀವಿ. ಇದು ಶ್ರಾವಣ ಇದು. ಈ ಶ್ರಾವಣದ ಸಂದರ್ಭದೊಳಗೂ ಕೂಡ ನಾವೆಲ್ಲರೂ ಶ್ರವಣ ಮಾಡ್ಬೇಕಾಗಿದೆ, ಕೇಳ್ಕೋಬೇಕಾಗಿದೆ. ಏನ್ ಕೇಳ್ಬೇಕಾಗಿದೆ? ನಾವು ನಮ್ಮ ಜೀವನದೊಳಗ ಅನೇಕ ವಿಚಾರಗಳನ್ನ ಅಳವಡಿಸಿಕೊಂಡು ಮನುಷ್ಯನ ಬದುಕಿನಾಗ ನಾವು ಬದುಕಲಿಕ್ಕೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಅದ್ರೊಳಗೆ ಅನೇಕ ತೊಂದರೆಗಳು ಬರ್ತಾವ ನಮಗೆಲ್ಲ ಮಾನವ ಜೀವನ. ಎಲ್ಲೆಲ್ಲ ಜಗಳ ಬರ್ತಾವ, ಕಷ್ಟ ಬರ್ತದ, ಯಾವ್ದೋ ಒಂದು ತಪ್ಪು ಮಾಡ್ತೀವಿ. ಆದ್ರೆ ಅದೆಲ್ಲನೂ ಒಂದ್ಸಲ ಸರಿದಾರಿಗೆ ತರ್ಬೇಕಾತಂದ್ರ, ಅಂತ ಮಾಡಿದಂತ ಅನೇಕ ಪಾಪಗಳನ್ನ ಕಳ್ಕೋಬೇಕಂತಂದ್ರ ಈ ರೀತಿ ಪುಣ್ಯಕ್ಷೇತ್ರಗಳನ್ನ ಭೇಟಿಯಾಗುವಂಥದ್ದು, ಈ ರೀತಿ ಆಧ್ಯಾತ್ಮವನ್ನ ನಾವು ಕೇಳುವಂಥದ್ದು ನಮ್ಮ ಅನೇಕ ಹಿರಿಯರು ಹಿಂದಿನಿಂದ ನಮಗ ಪರಂಪರೆಯನ್ನ ಹಾಕಿಕೊಟ್ಟು ಬಂದಿದ್ದಾರೆ. ಹೀಗಾಗಿ ಆ ದಿಕ್ಕಿನೊಳಗೆ ಯೋಚನೆ ಮಾಡ್ತಾ ಮಾಡ್ತಾ ನಾವು ಯಾವ ಪರಂಪರೆಯೊಳಗಿದ್ರು ಕೂಡ ಆಧ್ಯಾತ್ಮದ ಜ್ಞಾನವನ್ನ ಪಡೀಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಅದರ ಒಂದು ಭಾಗವಾಗಿ ನಾವು ಇಂಚಿಗೇರಿಯ ಸಂಪ್ರದಾಯ ಕೂಡ ಮೊದಲಿಂದ ನಡ್ಕೊಂಡ್ ಬಂದದ. ಹೀಗಾಗಿ ಸ್ವಾತಂತ್ರ್ಯದ ಕಾಲದಿಂದನೂ ಕೂಡ ಆ ಸ್ವಾತಂತ್ರ್ಯ ಹೋರಾಟದಲ್ಲೂ ಅವ್ರು ಭಾಗವಹಿಸಿದ್ರು, ಸರ್ವೋದಯ ಚಳವಳಿಯನ್ನು ಮಾಡಿದ್ರು ಅನ್ನುವಂಥದ್ದು ನಾವು ಕೇಳ್ತೀವಿ. ನಾನು ಬಹಳ ಅಧ್ಯಯನ ಮಾಡಕ್ಕಾಗಿಲ್ಲ ಇಂಚಗೇರಿ ಸಂಪ್ರದಾಯ, ನಾನು ಕೇಳ್ಕೊತದೆ ಹಂಗ ಅಷ್ಟೇ, ಅದ್ರ ಹೆಚ್ಚು ಓದ್ಲಿಕ್ಕಾಗಿಲ್ಲ. ಯಾವ್ದಂತೂ ನಮಗೂ ಏನಾಗತ್ತೆ ರಾಜಕಾರಣಿಗಳಿಗೆ ಅಂದ್ರ, ನಾವು ಈ ರೀತಿ ಕಾರ್ಯಕ್ರಮ ಬಂದ ಕೂಡಲೇ ಆ ಹಿಂದಿನ ಬಾಜು ಅಲ್ಲಿ ಒಂದು ಆ, ಅನ್ನ ತಯಾರು ಮಾಡ್ಲಿಕ್ಕೆ ಅಂದ್ರ ಏನಂತೀವಿ ನೀವು, ಪ್ರಸಾದ ನಿಲಯ ಸ್ಥಾಪನೆ ಮಾಡ್ಲಿಕ್ಕೆ ಒಂದು ಬೇಕು ಅಂತ ಹೇಳಿ ಅವರ ಆಗ್ರಹ ಇತ್ತು. ಹೀಗಾಗಿ ಅಲ್ಲಿ ಇಂಥ ಮಳೆಮಾರು ದಿನದೊಳಗೆ ಅಲ್ಲಿ ಪ್ರಸಾದ ತಯಾರು ಮಾಡೋಕ್ಕೂ ಕೂಡ ನಾವು ಒಂದು ಸಮುದಾಯ ಭವನ ಬೇಕು ಅನ್ನುವಂಥ ಕಾರಣದಿಂದ ಆ ಪ್ರಸಾದ ನಿಲಯವನ್ನ ನಿರ್ಮಾಣ ಮಾಡಲಿಕ್ಕೆ ಇವತ್ತು ನಾವು ಪೂಜ್ಯ ಮುಕುಂದ ಮಹಾರಾಜರ ಅಮೃತಹಸ್ತದಿಂದ ಗುದ್ಲಿ ಪೂಜೆಯನ್ನ ಇವತ್ತು ನಾವು ಮಾಡಿದೀವಿ. ಅದು ಬರುವಂತ ದಿನಗಳಲ್ಲಿ ನಾವೆಲ್ಲರೂ ಅದರ ಸದುಪಯೋಗ ತಗೊಳ್ಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಬಹಳಷ್ಟು ಅಧ್ಯಯನ ಮಾಡಿದಂತ ಮಹಾತ್ಮರಲ್ಲಿ ಇರೋದ್ರಿಂದ ಮತ್ತೆ ನನಗೂ ಕೂಡ ಮುಂದೆ ಇವತ್ತು ರೆಡ್ಡಿ ಸಹಕಾರಿ ಬ್ಯಾಂಕಿನ ಒಂದು ಕಟ್ಟಡದ ಉದ್ಘಾಟನೆ ಅದ ಕೂಡಲಿ.
ನಮ್ಮ ಊರಿಗೆ ನಮ್ಗೇನ್ರೆ ಕೊಡ್ಬೇಕಂತ ಇಚ್ಛೆ ಇತ್ತು. ನಾ ಯಾವ ಉದ್ಘಾಟನೆ ಬಂದಿಲ್ಲ, ಅದಕ್ಕೆ ಕೊಡ್ತೇನೆ ಅಂತ ಮೊನ್ನೆ ನೀ ತಗೋತೀರೋ ನನ್ ಮುಗಿಯಕ್ ಬಂದಂತ ಅವರೇ ಹೇಳಿದ್ರು. ಅಷ್ಟು ಇಚ್ಛಾಲೆ ನಮ್ಮೊಂದ ಹತ್ತು ಲಕ್ಷದ ಅನುದಾನ ಕೊಟ್ಟಿದ್ದಾರೆ. ನಮಗಿಂದ ಪ್ರಸಾದಕ್ಕೆ ಅಡಚಣೆ ಆಗಿತ್ತು. ಅದಕ್ಕೆ ಅವರ ಪ್ರೀತಿಲೇ ಕರೆದು ಇವತ್ತು ಪೂಜಾ ಮಾಡಿದಾರ. ಇನ್ನ ಎರಡ್ ಮೂರ್ ತಿಂಗಳದಾಗ ಕೆಲಸ ಮುಗಿಸ್ಕೊಡ್ರಿ ಅಂತೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಾರ. ಅದಕ್ಕೆ ಅವ್ರಿಗೆ ನಮ್ಮ ಗ್ರಾಮದ ವತಿಯಿಂದ ಈ ಸಾಂಪ್ರದಾಯ ಗುರುಗಳ ಪರವಾಗಿ ಅಭಿನಂದನೆಗಳನ್ನ ತಿಳಿಸುವಾಗ ನಾ ಎದ್ದಿದ್ದೇನೆ ಅಷ್ಟೇ. ಅವರು ಹೇಳಿದ್ರಿ, ಅವ್ರು ಎಲ್ಲೆಲ್ಲಿ ಹೋಗ್ತಾರ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರ. ಅವ್ರ ರೈತ ಮೋರ್ಚಾಕ್ ಹೋದಾಗ ಮೊದಲು ಜಿಲ್ಲಾವಾಗಿದ್ರು ನಮ್ಮನ್ನ ಕರ್ಕೊಂಡಿದ್ರು ಪಾರ್ಟಿ ಜೊತೆ. ರೈತ ಮೋರ್ಚಾ ರಾಜ್ಯದ ಅಧ್ಯಕ್ಷರಾಗಿ ನನ್ನ ರಾಜ್ಯದ ಉಪಾಧ್ಯಕ್ಷರು ಮಾಡಿದವರು ಯಾರಪ್ಪ ಅಂದ್ರೆ ಈರಣ್ಣ ಕಡಾಡಿ ಅವರು. ನಾವೆಲ್ಲಿ ಹೋಗ್ತೇವಲ್ಲಿ ನಾನೇ ಈ ದಿಲ್ಲಿಗೆ ಬಂದಿಲ್ಲ ಅಂತ ಬೈದ ದಿಲ್ಲಿಗೆ ಕರ್ಸ್ಕೊಂಡ್ರು. ಕರ್ಸ್ಕೊಂಡ್ ನಾಲ್ಕೈದು ದಿವಸ ನಮ್ ಜೊತೆ. ನಾ ಎರಡು ಮೂರನೇ ಸಲ ಫ್ಲೈಟ್ ಹತ್ಬೇಕಾದ್ರೆ ಈರಣ್ಣ ಕಡಾಡಿ ಅವರು ದಿಲ್ಲಿಂದ ಫ್ಲೈಟ್ ನಾಗ ಕರ್ಕೊಂಡ ನಾ ಐದು ಆರು ದಿವಸ ನಮ್ ದೋಸ್ತರು ಏನ್ ಬಂದಿರ ಅವ್ರನ್ನೆಲ್ಲರೂ ರಾಜ ಅತಿಥಿದಾಗ ಊಟ ತಿನಿಸ ಅವ್ರ ಮನ್ಯಾಗ ವ್ಯವಸ್ಥೆ ಮಾಡಿ, ಅವ್ರ ಮನ್ಯಾಗ ಹೆಂಗಂದ್ರ ಅವ್ರ ಸಂಸದರೊಳಗೆ ಪಾಲೈತಪ್ಪ ಅಟ್ಟು ವ್ಯವಸ್ಥೆ ಮಾಡ್ತೆ ಹೇಳಿದ್ರು ಅಂತ ಅವ್ರ ಹೀಗೆ ಹೇಳಿದ್ರು. ನಾನು ಇವ್ರು ಇಲ್ಲ ಅಂದಕ್ಕೆ ಅವ್ರು ನಮ್ಮದ ಪ್ರತಿ ಊಟ ನಾಷ್ಟ ಎಲ್ಲ ನಂದು ಒಂದಲ್ಲ ನಾನು ಉಳಿಯ ಮತ್ತು ನಾಲ್ಕು ಮಂದಿದ್ದು ಅದ ಟ್ರೀಟ್ ಮಾಡಿ ಸಂಸದ ರೀತಿಯೊಳಗೆ ಎಲ್ಲರೂ ಸತ್ಕಾರ ಮಾಡ್ತಾರೆ, ಎಲ್ಲ ಕಾರ್ಯಕರ್ತರು. ಅದಕ್ಕೆ ನಾವು ಒಂದ ಈ ಧರ್ಮದ ವೇದಿಕೆ ಮೇಲೆ ನಾವು ವಿನಂತಿ ಏನ್ ಮಾಡ್ಕೊಳ್ಳೋದಂದ್ರೆ, ಈರಣ್ಣ ಕಡಾಡಿ ಅವರಿಗೆ ಇನ್ನೊಂದ್ಸಲ ರಾಜ್ಯಸಭಾ ಸದಸ್ಯರಾಗುವಂತ ಗುರುವಿನ ಆಶೀರ್ವಾದ ಅವ್ರಿಗೆ ಆಗ್ಲಿ ಅಂತ ಹೇಳಿ ಎರಡು ಮಾತಿಗೆ ನಾವು ಮುಗಿಸ್ತೇನೆ. ಜೈ ಗುರು.